ಭಗವತಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ತಾರೀಕು ನಮ್ಮ ಇತ್ಲಾಂಚಿನ ಈ ಶುಭ ಸಂದರ್ಭಗಳು, ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿಕೊಂಡ ಈ ಶುಭ ಸಂದರ್ಭಗಳು ನಮ್ಮ ಪೂರ ಒಟ್ಟು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮತ್ತೊಂದಿಲ್ಲ. ಪ್ರಾಸ್ತಾವಿಕವಾದ ಪಂಡಿಲೆಕ್ಕನೆ ಕ್ಷೇತ್ರದ ಅನುವಂಶಿಕ ಅರ್ಚಕರು ಆರ್ನ ಇಡೀ ದಿನದ ಧ್ಯಾನ ಈ ಕ್ಷೇತ್ರದ ಮಿತ್ತು ಅವು ನಮಗೆ ಮಾತೆರೆಗ್ಲ ಗೊತ್ತಿರ್ತದೆ. ದಾಯೆ ಪಂಡ ಈ ಕ್ಷೇತ್ರ ಅಂಚನೆ ಬಪ್ಪನಾಡ ಕ್ಷೇತ್ರ ಅವಿನಾಭಾವಿನ ಸಂಬಂಧ, ತಗೆ ತಂಗಡಿನ ಒಂಜಿ ಸಂಬಂಧ ಇಪ್ಪುನಂಚಿನ ಸಂದರ್ಭಗಳು, ರಥೋತ್ಸವದ ಟೈಮುಡು, ಧ್ವಜಾರೋಹಣದ ಸಂದರ್ಭಗಳು ಈ ಕ್ಷೇತ್ರದ ಭಗವತಿ ದೇವಿ ಕ್ಷೇತ್ರದ ಬರುಡು ಪನ್ಪುನಂಚಿತ್ತಿನ ಒಂಜಿ ಶತಮಾನ ಶತಮಾನದ ಒಂಜಿ ಸಂಪ್ರದಾಯ ಇನಿ ಮುಟ್ಟ ನಡತೊಂದುಂಡು. ಅಂಚಿತ್ತಿ ಒಂಜಿ ಕ್ಷೇತ್ರಗಳು ಬ್ರಹ್ಮಕಲಶ ನಡಪುನ ಬ್ರಹ್ಮಕಲಶ ನಡಪುನ ವಿಚಾರಗಳು ಒಂದು ಕೇವಲ ಸಸಿಹಿತ್ಲಿಗೆ ಮಾತ್ರ ಸೀಮಿತ ಅತ್ತು, ಒರ್ಮ ಮಾಗಣೆಗಳ ಸೀಮಿತ ಪನ್ಪುನೇನು ನಮ್ಮ ಅರ್ಥ ಮಲ್ತೊಂದು. ಯಾಕಂದ್ರೆ ವಿಶೇಷವಾದ ಈ ಒಂದು ಕ್ಷೇತ್ರ ಭಗವತಿ ಕ್ಷೇತ್ರ, ಸಸಿಹಿತ್ಲು ಭಗವತಿ ಕ್ಷೇತ್ರ ಇನಿ ಭಾರಿ ವಿಜೃಂಭಣೆ, ಭಾರಿ ವೈಭವ ಇಪ್ಪುನಂಚಿನ ಒಂದು ಕ್ಷೇತ್ರ. ಒಂಜಿ ಕಾಲಡು ಆಮೇಲೆ ಪಂಡಿಲೆಕ್ಕನೆ ಇಪ್ಪುನಂಚಿನ ಮೇರ ಸ್ವ ಒಂಜಿ ಇಪ್ಪುನಂಚಿತ್ತಿ ಕ್ಷೇತ್ರದ ಅನುವಂಶಿಕ ಅರ್ಚಕರೇ, ಆಡಳಿತ ಮುಕ್ತೇಸರೇ, ಅಂಚನೆ ವೇದಿಕೆಗಳು ಇಪ್ಪುನಂಚಿತ್ತಿ ಎಲ್ಲ ಬ್ರಹ್ಮಕಲಶದ ವಿವಿಧ ಉಪಸಮಿತಿಯ ಮುಖ್ಯಸ್ಥರೇ, ಅಂಚನೆ ಊರ್ದ ಮುಖ್ಯಸ್ಥರ ಜೊತೆಗೆ ಈ ಕ್ಷೇತ್ರದ ಭಕ್ತರು, ಬ್ರಹ್ಮಕಲಶ ಎಲ್ಲಾಂಜಿ.